Om Vyasa T V ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ಮುದ್ರಾಯೋಗದ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇರುವಂತಹ ಮುದ್ರೆ ಯಾವುದಕ್ಕೆ, ಯಾವ ಪ್ರಾಬ್ಲಮ್ಗೆ ಅನ್ನೋದಾದ್ರೆ ಸರ್ವೇ ಸಾಮಾನ್ಯವಾಗಿ ನಮ್ಮಲ್ಲಿರುವಂತಹ ಪ್ರಾಬ್ಲಮ್ ಅದೇ ಇನ್ಯಾವುದು, ಸೊ ಅದೇ ಕೋಲ್ಡ್ ಪ್ರಾಬ್ಲಮ್, ನೆಗಡಿ. ಸೊ ಈ ರೀತಿಯ ಒಂದು ಪ್ರಾಬ್ಲಮ್ಗೆ ಸೊ ಯಾವ ಮುದ್ರೆ ಹಾಕಿದ್ರೆ ಒಳ್ಳೇದಪ್ಪ, ಯಾವ ಮುದ್ರೆ ಅದಕ್ಕೆ ಸೂಕ್ತವಾಗಿದೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ನೋಡಿ, ಮೊದಲಿಗೆ ನೆಗಡಿ ಅಂತ ತಗೊಂಡಾಗ ಇನ್ಫೆಕ್ಷನ್ ಆದ್ರೂ ನೆಗಡಿ ಆಗುತ್ತೆ, ನೀರು, ಆಹಾರ, ವಿಹಾರ, ಗಾಳಿ ಚೇಂಜ್ ಆದ್ರೂ ಕೆಲವ್ರಿಗೆ ನೆಗಡಿ ಆಗುತ್ತೆ. ಯಾರಲ್ಲಿ ಇಮ್ಯುನಿಟಿ ಅನ್ನೋದು ತುಂಬ ಲೋ ಇದೆಯೋ ಸೊ ಅವ್ರಿಗೂ ನೆಗಡಿ ಅನ್ನೋದು ಬೇಗ ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಅದೇ ರೀತಿಯಾಗಿ ಇನ್ಫೆಕ್ಷನ್ಸ್ಗಳಾದಾಗ, ಸೊ ಹಾಗೆ ವೈರಲ್ ಇನ್ಫೆಕ್ಷನ್ಸ್ಗಳಾದಾಗ, ಸೊ ಈ ರೀತಿಯಾದ ಎಲ್ಲ ಇನ್ಫೆಕ್ಷನ್ಸ್ಗಳು ಮತ್ತು contaminated or water, contaminated or air, so ಅಂದರೆ ನೋಡಿ ಅಲರ್ಜೀಸ್ ಅಂದರೆ ಏನಂದರೆ ಈ ಕಲುಷಿತವಾದಂಥ ಆಹಾರ ಆಗಿರ್ಬೋದು, ಕಲುಷಿತವಾದ ನೀರು, ವಾಯು, ಇವುಗಳಿಂದನೂ ನೆಗಡಿ ಅನ್ನೋದು ಆಗೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹೀಗಿರುವಾಗ ಸಡನ್ನಾಗಿ ನೆಗಡಿ ಅನ್ನೋದು ಆಯಿತು ಅಂತಂದರೆ, ಸೊ ಅದರಲ್ಲೂ ಕೆಲವು ಸತಿ ಓವರ್ ಉಷ್ಣ, ಬಾಡಿ ಹೀಟ್ ಆದಾಗೂ ಕೆಲವ್ರಿಗೆ ನೆಗಡಿ ಆಗುತ್ತೆ. ಸೊ ಹೀಗಿದ್ದಾಗ ಈ ನೆಗಡಿ ಆದಾಗ ಏನಾಗುತ್ತೆ ಅಂದರೆ ನಾವು ಯಾವುದೇ ಆಸನ ಮಾಡೋಕ್ಕೂ ಕಷ್ಟ ಆಗುತ್ತೆ, ಯಾವುದೇ ಬೇರೆ ಥರದ್ದು ಮಾಡೋಕ್ಕೂ ಕಷ್ಟ ಆಗುತ್ತೆ. ಸೊ ಪ್ರಾಣಾಯಾಮ ಮಾಡೋಕ್ಕೆ ಸಹ ಕಷ್ಟ ಆಗುತ್ತೆ, ಯಾಕಂದರೆ ಮೂಗು ಫುಲ್ಲು ನಾಸ್ಟ್ರಲ್ಸ್ ಎಲ್ಲ ಬ್ಲಾಕ್ ಆಗಿರುತ್ತೆ. ಸೊ ಹೀಗಿರುವಾಗ ಮುದ್ರೆ ಅನ್ನೋದು ತುಂಬಾ ಸೂಕ್ತ ಆಗಿದೆ ನೆಗಡಿ ಸಮಸ್ಯೆಯಿಂದ ಬಳಲ್ತಿರುವಾಗ. ಸೊ ಹಾಗಿದ್ದಾಗ ಯಾವ್ಯಾವ ಮುದ್ರೆಗಳು ಈ ಒಂದು ನೆಗಡಿಗೆ ಸೂಕ್ತ ಅನ್ನೋದನ್ನ ನಾವು ಈ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಈಗ ಮೂರು ಮುದ್ರೆಗಳನ್ನು ನಾನು ಈ ನೆಗಡಿಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಯಾವ್ದಪ್ಪ ಈ ಮೂರು ಮುದ್ರೆಗಳು ಅನ್ನೋದಾದ್ರೆ, ಮೊದಲಿಗೆ ಲಿಂಗ ಮುದ್ರೆ, ಹಾಗೆ ಎರಡನೆಯದಾಗಿ ಭ್ರಮರ ಮುದ್ರೆ, ಸೊ ಹಾಗೆ ಮೂರನೇದಾಗಿ ಅಗ್ನಿ ಮುದ್ರೆ. ಈ ಮೂರು ಮುದ್ರೆಗಳನ್ನು ನಾನು ಇವತ್ತಿನ ದಿನ ತಿಳಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಅಗ್ನಿ ಮುದ್ರೆ ಹೇಗಪ್ಪ ಮಾಡೋದು ಅನ್ನೋದನ್ನ ನೋಡೋಣ ಬನ್ನಿ. ಸೊ ನಿಮ್ಮ ಕೈಗಳ ಈ ಕೈಗಳಲ್ಲಿರುವಂತಹ ಪೃಥ್ವಿ ತತ್ವದ ಈ ಒಂದು ಬೆರಳನ್ನು, ಅಂದರೆ ಈ ಉಂಗುರದ ಬೆರಳನ್ನು ನಿಮ್ಮ ಅಗ್ನಿ ತತ್ವದ ಬೆರಳಿಂದ ನಿಯಂತ್ರಿಸಬೇಕು. ಸೊ ಹೀಗಾದಾಗ ಏನಾಗುತ್ತೆ ಅಂತಂದರೆ, ಸೊ ನಿಮ್ಮಲ್ಲಿ ಏನಾಗುತ್ತೆ ಅಂದರೆ ಯಾವಾಗ ಈ ಒಂದು ನೆಗಡಿ ಅನ್ನೋದು ಜಾಸ್ತಿ ಆಗಿದ್ದಾಗ ಏನಾಗುತ್ತೆ ಅಂತಂದರೆ, ಸೊ ಈ ಅಗ್ನಿ ತತ್ವ ಅನ್ನೋದು ಎದ್ದು ಅದು ಬ್ಯಾಲೆನ್ಸ್ ಮಾಡೋದಕ್ಕೆ ಈ ಒಂದು ಅಗ್ನಿ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ಇದನ್ನ ಅಗ್ನಿ ಮುದ್ರೆ ಅಂತನ್ಬಿಟ್ಟು ನಾವು ಹೇಳ್ತೀವಿ. ಸೊ ಅದೇ ರೀತಿಯಾಗಿ ಇನ್ನೊಂದು ಮುದ್ರೆ ಯಾವುದಪ್ಪ ಅನ್ನೋದಾದ್ರೆ ಲಿಂಗ ಮುದ್ರೆ. ಸೊ ನೋಡಿ, ಲಿಂಗ ಮುದ್ರೆನ ಹೇಗಪ್ಪ ಮಾಡೋದು ಅನ್ನೋದಾದ್ರೆ, ನೋಡಿ ನಿಮ್ಮ ಎರಡು ಏನು ಕೈಗಳಲ್ಲಿ ಹತ್ತು ಬೆರಳುಗಳನ್ನ ಈ ರೀತಿಯಾಗಿ ನೀವು ಕ್ಲೋಸ್ ಮಾಡಬೇಕು. ಮಾಡಿ ನಿಮ್ಮ ಯಾ ಈ ಒಂದು ಹೆಬ್ಬೆರಳನ್ನ ಈ ರೀತಿಯಾಗಿ ಅಂದರೆ ಅದನ್ನ ಎಂಗೇಜ್ ಆಗಿ ಇರಿಸ್ಬೇಕಾಗುತ್ತೆ. ಸೊ ಹೀಗೆ ಮಾಡಿದ ನಂತರ ಮತ್ತೊಂದು ಹೆಬ್ಬೆರಳನ್ನು ನೀವು ಈ ರೀತಿಯಾಗಿ ಮಾಡಬಹುದು.
ಸೊ ಯಾಕಂದರೆ ಎರಡು ನಾಸ್ಟ್ರಲ್ಸ್ಗಳಿಗೆ ಇದು ಸೂಕ್ತವಾಗಿದೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ಇದನ್ನ ಏನಂತ ಹೇಳ್ತೀವಿ ಅಂತಂದ್ರೆ ಇದನ್ನ ಲಿಂಗ ಮುದ್ರೆ ಅಂತ ಹೇಳ್ತೀವಿ. ನೋಡಿ, ಲಿಂಗ ಮುದ್ರೆ ಏನಂದ್ರೆ ಉಷ್ಣತೆಯನ್ನು ಒಂದು ಸಮತ್ವದಲ್ಲಿ ತಗೊಂಬರೋದಕ್ಕೆ ಈ ಒಂದು ಲಿಂಗ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ತುಂಬಾನೇ ನಿಮ್ಮ ಬಾಡಿ ಕೋಲ್ಡ್ ಆಗಿದೆ ಅಂದಾಗ ಉಷ್ಣತೆಯಿಂದ ಅದು ಒಂದು ಆ, ಪಸರಿಸಿ ಉಷ್ಣತೆಯನ್ನ ಅಲ್ಲಿ ಏನು ಈ ಕೋಲ್ಡನ್ನು ಕಡಿಮೆ ಮಾಡೋದಕ್ಕೆ ಈ ಒಂದು ಲಿಂಗ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ. ಸೊ ಮತ್ತೊಂದು ಮುದ್ರೆ ಯಾವ್ದಪ್ಪ ಅನ್ನೋದಾದ್ರೆ ಅದು ಭ್ರಮರ ಮುದ್ರೆ ಅಂತನ್ಬಿಟ್ಟು. ಸೊ ಭ್ರಮರ ಮುದ್ರೆಯಿಂದ ನೋಡಿ ಕೋಲ್ಡ್ ಆಗಿರ್ಬೋದು, ಕಾಫ್ ಆಗಿರ್ಬೋದು, ಇನ್ಫೆಕ್ಷನ್ ಆಗಿರ್ಬೋದು, ಸೊ ಹಾಗೆ ನಿಮ್ಮ ಗಂಟಲಿನ ಸಮಸ್ಯೆ ಆಗಿರ್ಬೋದು, ಇದೆಲ್ಲನೂ ಕಡಿಮೆ ಆಗೋದಕ್ಕೆ ಈ ಭ್ರಮರ ಮುದ್ರೆ ಅನ್ನೋದು ತುಂಬಾನೇ ಸಹಾಯಕಾರಿಯಾಗಿದೆ. ಸೊ ಹಾಗಿದ್ದಾಗ ಈ ಭ್ರಮರ ಮುದ್ರೆ ಹೇಗಪ್ಪ ಮಾಡೋದು ಅನ್ನೋದಾದ್ರೆ, ಸೊ ನೋಡಿ, ನಿಮ್ಮ ಬೆರಳುಗಳಲ್ಲಿ ಮೊದಲಿಗೆ ಏನ್ ಮಾಡ್ಬೇಕು ಅಂತಂದ್ರೆ, ಸೊ ಈ ಒಂದು ವಾಯು ತತ್ವದ ಈ ಒಂದು ತೋರು ಬೆರಳು ಏನಿದೆ ಇದನ್ನ ಈ ರೀತಿಯಾಗಿ ನೀವು ಮಡಚಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮಡಚಿದ ನಂತರ ಇಲ್ಲಿ ಅಗ್ನಿ ತತ್ವವನ್ನು ಇರಿಸಬೇಕಾಗುತ್ತೆ. ಸೊ ಅದಾದ ನಂತರ ನಿಮ್ಮ ಈ ಮಧ್ಯದ ಆಕಾಶ ತತ್ವದ ಈ ಬೆರಳು ಏನ್ ಮಾಡ್ಬೇಕು, ಅಗ್ನಿ ತತ್ವಕ್ಕೆ ಈ ರೀತಿ ಮರ್ಜಾಗ್ಬೇಕು ನೋಡಿ, ಈ ರೀತಿಯಾಗಿ. ಸೊ ನಂತರ ಈ ಪೃಥ್ವಿ ಮುದ್ರೆ, ಸೊ ಹಾಗೆ ಈ ಒಂದು ಪೃಥ್ವಿ ತತ್ವದ ಮುದ್ರೆ ಮತ್ತೆ ಈ ಒಂದು ಏನು ಈ ಜಲತತ್ವ ಹೊಂದಿರುವಂತಹ ಕಿರು ಬೆರಳು ಹಾಗೆ ಈ ಒಂದು ಉಂಗುರದ ಬೆರಳು ಈ ರೀತಿಯಾಗಿ ಎಂಗೇಜ್ ಆಗಿ ಇರಿಸ್ಬೇಕು. ಸೊ ಇದನ್ನ ಏನಂತ ಹೇಳ್ತೀವಿ ಅಂದ್ರೆ ಭ್ರಮರ ಮುದ್ರೆ ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ನಮ್ಮ ಮುಖದಲ್ಲಿ ಸಂಬಂಧಿಸಿದ ಎಲ್ಲಾ ರೀತಿ ಇನ್ಫೆಕ್ಷನ್ನು ಕಡಿಮೆ ಮಾಡೋದ್ರಲ್ಲಿ ಈ ಭ್ರಮರ ಮುದ್ರೆ ಅನ್ನೋದು ತುಂಬಾನೇ ಸಹಾಯಕಾರಿಯಾಗಿದೆ. ಸೊ ಯಾಕೆ ಅಂದ್ರೆ ನೋಡಿ, ಇಲ್ಲಿ ಅಗ್ನಿ ತತ್ವ ಮತ್ತೆ ಇಲ್ಲಿ ವಾಯು ತತ್ವ ಅಂತ ಅನ್ನೋದು ಇಲ್ಲಿ ಬ್ಯಾಲೆನ್ಸ್ ಆಗಿದೆ ನೋಡಿ. ಸೊ ಅದೇ ರೀ ವಾಯು ತತ್ವ ಅನ್ನೋದೇನಾಗಿದೆ, ಸಂಪೂರ್ಣವಾಗಿ ಇಲ್ಲಿ ಅಗ್ನಿ ತತ್ವದೊಂದಿಗೆ ಅದು ಫುಲ್ಲು ರೊಟೇಷನ್ ಹೊಂದಿದೆ ಇಲ್ಲಿ. ಸೊ ಅದಾದ ನಂತರ ಆಕಾಶ ತತ್ವ ಅಗ್ನಿ ತತ್ವ ಇದೆರಡರ ಮಧ್ಯದಲ್ಲಿ ಬರುತ್ತೆ. ಸೊ ಹೀಗೆ ಬಂದಾಗ ನಮ್ಮಲ್ಲಿ ಏನ್ ಇನ್ಫೆಕ್ಷನ್ಸ್ ಅನ್ನೋದಿದೆಯೋ ಅದು ಪೂರ್ತಿಯಾಗಿ ಕಡಿಮೆ ಆಗೋದಕ್ಕೆ ಈ ಒಂದು ಭ್ರಮರ ಮುದ್ರೆ ಅನ್ನೋದು ಸಹಾಯಕಾರಿಯಾಗಿದೆ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ನಮ್ಮಲ್ಲಿ ಸರ್ವೇ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂತಹ ಕೋಲ್ಡ್ ಪ್ರಾಬ್ಲಮ್ಗೆ ಈ ಮೂರು ಮುದ್ರೆಗಳು ತುಂಬಾನೇ ಸಹಾಯಕಾರಿಯಾಗಿದೆ ಅಂತ ಹೇಳ್ತಾ, ಸೊ ನಿಮ್ಗೆ ಕೋಲ್ಡ್ ಆದಲ್ಲಿ ಈ ಮೂರು ಮುದ್ರೆಗಳನ್ನು ಮಾಡ್ತಾ ಇರಿ ಅಂತ ಹೇಳ್ತಾ, ಮಾಡಿ ಅದನ್ನ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.